ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಿಮಗೆಲ್ಲ ಮತ್ತೊಂದು ಸಲ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಮಾಸ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ತಿಂಗಳು ಆಗಸ್ಟ್ ತಿಂಗಳ ರಾಶಿ ಭವಿಷ್ಯ, ಮೇಷರಾಶಿಯ ಭವಿಷ್ಯವಾಣಿ ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತು. ನಾನು ಈ ವಿಡಿಯೋ ಬೇಗ ಯಾಕೆ ಮಾಡಿ ನಿಮ್ಗೆ ಹಾಕ್ತೀನಿ ಅಂದರೆ, ನೀವೇನೇನು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥ ವಿಚಾರಗಳನ್ನು ತಿಳಿಸೋಕ್ಕೋಸ್ಕರ ವಿಡಿಯೋನ ನಾವು ಬೇಗ ನಿಮಗೆ ನಮ್ಮ ಚಾನಲ್ನಿಂದ ತಿಳಿಸ್ಕೊಡ್ತೀವಿ. ಅದಕ್ಕೋಸ್ಕರ ನೀವೇನು ಮಾಡಿ, ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಇದೆಯಲ್ಲ ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಆಮೇಲೆ ನೋಟಿಫಿಕೇಷನ್ ಬೆಲ್ ಗಂಟೆ ಥರ ಇದೆ, ಅದನ್ನು ನೀವು ಒತ್ತೋದ್ರಿಂದ ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನಾವು ಹಾಕ್ತಾ ಇರುವಂಥ ಜ್ಯೋತಿಷ್ಯ ಕಾರ್ಯಕ್ರಮನೂ ನಿಮಗೆ ಬೇಗ ತಿಳಿಸ್ತೀವಿ. ಯಾಕೆ ಅಂದರೆ ನೀವೇನೇನು ಪ್ರಿಕಾಷನ್ಸ್ ತಗೋಬೇಕು, ಏನೇನು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥ ವಿಚಾರಕ್ಕೋಸ್ಕರ ಇದು ಜ್ಯೋತಿಷ್ಯ ಕಾರ್ಯಕ್ರಮ. ನೀವೆಲ್ಲ ನಿಮ್ಮ ಸ್ನೇಹಿತರಿಗೂ ಸಹ ಸಹಾಯ ಮಾಡುವಂತಹ ದೊಡ್ಡ ಮನಸ್ಸಿರುವಂಥವರು ನೀವೇನು ಮಾಡಬೇಕು, ಕೆಳಗಡೆ ಶೇರ್ ಬಟನ್ ಇದೆ, ಆ ಶೇರ್ ಬಟನಲ್ಲಿ ನೀವು ವಾಟ್ಸಪ್ ಗ್ರೂಪ್ಗಳಲ್ಲಿರ್ಬೋದು, ಫೇಸ್ಬುಕ್ಕಲ್ಲಿರ್ಬೋದು, ಇನ್ನು ಎಲ್ಲೆಲ್ಲಿ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಇರ್ಬೋದು, ಅಲ್ಲೆಲ್ಲ ಈ ಜ್ಯೋತಿಷ್ಯ ವಿಚಾರವನ್ನು ನೀವು ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋನ ಏನು ಮಾಡಬೇಕು, ಶೇರ್ ಮಾಡೋದನ್ನು ನೀವು ಮರಿಬಾರ್ದು. ನೀವು ತಿಳ್ಕೋಬೇಕು, ನಿಮ್ಮ ಸ್ನೇಹಿತರಿಗೂ ಸಹ ನೀವು ಸಹಾಯವನ್ನು ಮಾಡಬೇಕಾಗುತ್ತೆ. ಈಗ ಮೇಷರಾಶಿಯಲ್ಲಿ ಯಾರ್ಯಾರು ಜನಿಸಿದ್ದೀರಿ ಅವರಿಗೆ ಈ ತಿಂಗಳಲ್ಲಿ ಏನೇನು ನಿಮಗೆ ಶುಭ ಫಲ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಮಾಸ ಅಂದರೆ ಆಗಸ್ಟ್ ತಿಂಗಳು ಏನು ವಿಶೇಷ? ಆಗಸ್ಟ್ ತಿಂಗಳು ಎರಡು ಎಂಟು ಎರಡು ಸಾವಿರದ ಹತ್ತೊಂಬತ್ತರಿಂದ ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಇಷ್ಟು ದಿವಸ ಆಷಾಢದಲ್ಲಿದ್ದೀರಿ, ಏನೋ ಎಲ್ಲ ಶುಭ ಕಾರ್ಯಗಳನ್ನೆಲ್ಲ ಮಾಡಬೇಡಿ ಅಂತಾರಲ್ಲಪ್ಪ ಅಂತ. ಆಷಾಢ ಸ್ಟಾರ್ಟ್ ಆಗಿದ ತಕ್ಷಣ, ಆಷಾಢ ಸೋಮವಾರ, ಆಷಾಢ ಆಗಿದ ತಕ್ಷಣ ಶ್ರಾವಣ ಮಾಸ ಬರುತ್ತೆ ಅಲ್ವಾ? ಆಷಾಢದಲ್ಲೆಲ್ಲ ಕೆಲಸಗಳು ನಿಂತೋಗಿರುತ್ತೆ. ಶ್ರಾವಣ ಮಾಸ ಸ್ಟಾರ್ಟ್ ಆಗಿದ ತಕ್ಷಣ ಶುಭ ಕಾರ್ಯಗಳು ಸ್ಟಾರ್ಟ್ ಆಗುತ್ತೆ, ದೇವತಾ ಪೂಜೆ ಕಾರ್ಯಗಳು ಸ್ಟಾರ್ಟ್ ಆಗುತ್ತೆ. ಶ್ರಾವಣ ಸೋಮವಾರ ಅಥವಾ ಶ್ರಾವಣ ಶನಿವಾರ, ಹೀಗೆ ಈ ವಾರಗಳಲ್ಲಿ ನೀವು ಪೂಜೆಗಳನ್ನ ತುಂಬ ಮಾಡ್ತೀರಿ. ಶ್ರಾವಣ ಸೋಮವಾರ ನೀವು ತುಂಬ ಪೂಜೆ ಮಾಡೋದ್ರಿಂದ ಈ ಮಾಸದಲ್ಲಿ ಶ್ರಾವಣ ಸೋಮವಾರ ಎಷ್ಟು ಬರುತ್ತೋ ಅಷ್ಟು ವಾರ ನೀವು ಪೂಜೆ ಮಾಡೋದ್ರಿಂದ ಈಶ್ವರನ ಕೃಪಾ ಕಟಾಕ್ಷ, ಶಿವ ಅಂದರೆ ಕಲ್ಯಾಣಕಾರಿ, ಮಂಗಳಕಾರಿ, ಶುಭಕಾರಿ, ಆ ಈಶ್ವರನ ಕೃಪಾ ಕಟಾಕ್ಷಕ್ಕೆ ನೀವು ಪ್ರಾಪ್ತಿ, ನಿಮಗೆ ಪ್ರಾಪ್ತಿ ಅನ್ನೋದು ಆಗುತ್ತೆ. ಎರಡನೇ ತಾರೀಕು ಎಂಟು ಎರಡು ಸಾವಿರದ ಹತ್ತೊಂಬತ್ತರಿಂದ ಶ್ರಾವಣ ಮಾಸ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನಾಲ್ಕು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಫ್ರೆಂಡ್ಶಿಪ್ ಡೇ.
ಎಲ್ಲರಿಗೂ ಸಹ ಸ್ನೇಹಿತರ ದಿನ ಅಂದರೆ ತುಂಬ ಇಷ್ಟ ಅಲ್ವಾ? ಎಲ್ಲರೂ ಪ್ರೀತಿ ಮಾಡುವಂಥವ್ರು, ಲವ್ ಲೈಫ್, ಯಾರು ಪ್ರೀತಿ ಮಾಡ್ತಾ ಇರ್ತೀರಿ ಅವರು ಈ ಫ್ರೆಂಡ್ಶಿಪ್ ಡೇ ದಿನ ನೀವು ಪ್ರೀತಿನೂ ಮಾಡ್ತಾ ಇರ್ತೀರಿ. ಅಥವಾ ಕೆಲವ್ರನ್ನ ತುಂಬ ಸ್ನೇಹ, ಫ್ರೆಂಡ್ಶಿಪ್, ಯಾಕೆಂದರೆ ಫ್ರೆಂಡ್ ಅಂತ ಸಿಗುವಂಥದ್ದು ತುಂಬ ಒಳ್ಳೆ ಸ್ನೇಹಿತ ಸಿಗಬೇಕು ಅಂದ್ರೂ ತುಂಬ ಪುಣ್ಯ ಮಾಡಿರಬೇಕು ಅಂತ ಹೇಳಲಾಗುತ್ತೆ. ಐದು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ನಾಗಪಂಚಮಿ ಇದೆ. ಯಾರ್ಯಾರ ಜಾತಕದಲ್ಲಿ ಸರ್ಪದೋಷಗಳಿದೆ ಅಂಥವರೆಲ್ಲ ನಾಗಪಂಚಮಿ ದಿನ ವಿಶೇಷವಾದಂತಹ ಪೂಜೆಯನ್ನು ನೀವು ಮಾಡಬೇಕಾಗುತ್ತೆ. ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಕೃಷ್ಣ ಜನ್ಮಾಷ್ಟಮಿ ಇದೆ. ನೋಡಿ, ಭಗವಂತ ಸರ್ವಶಕ್ತಿವಂತ, ಆ ನಿರಾಕಾರ ಈಶ್ವರ, ಅದನ್ನು ನೀವು ಕೃಷ್ಣ ಅಂತಲೇ ಹೇಳಿ, ಮೂಲ ದೇವತ ಭಗವಂತ ಒಬ್ಬನೇ. ಆ ಭಗವಂತ ಏನು ಮಾಡ್ತಾನೆ? ಅವತರಣೆ. ಯುಗ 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 ಯುಗಗಳಲ್ಲಿ ಏನು ಮಾಡ್ತಾರೆ? ಅವತರಣೆಯನ್ನು ಮಾಡ್ತಾರೆ. ಅವತರಣೆ ಮಾಡಿ ಪ್ರಪಂಚದಲ್ಲಿರುವಂತಹ ಅಧರ್ಮ, ಅತ್ಯಾಚಾರ, ಅನ್ಯಾಯ, ಭ್ರಷ್ಟಾಚಾರ ಯಾವಾಗ ಹೆಚ್ಚಾಗುತ್ತೋ ಆಗ ಆ ಪರಮಪಿತ ಪರಮಾತ್ಮನ ಅವತರಣೆಯಾಗಿ ಅದನ್ನು ನಿರ್ಮೂಲನೆಯನ್ನು ಮಾಡ್ತಾರೆ. ಕೃಷ್ಣನ ಜನ್ಮನೂ ಸಹ ಆಗಿತ್ತು, ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮ ಆಗಿದೆ ಅಲ್ವಾ? ಅವರ ಕೃಷ್ಣ ಜನ್ಮಾಷ್ಟಮಿಯ ದಿನ ನಾವೇನು ಮಾಡಬೇಕು? ಕೃಷ್ಣನನ್ನು ತುಂಬ ಚೆನ್ನಾಗಿ ಏನು ಮಾಡಬೇಕು? ಪೂಜೆ ಎಲ್ಲನೂ ಸಹ ಮಾಡಬೇಕಾಗತ್ತೆ. ಈ ತಿಂಗಳಲ್ಲಿ ನೀವು ನಾನು ಹೇಳ್ಕೊಡುವಂಥ ಮಂತ್ರವನ್ನು ದಿನಾ ನೂರ ಎಂಟು ಸಲ ಜಪ ಮಾಡಿ, ಆಗ ನೀವು ಆ ಕೃಷ್ಣನ ಕೃಪಾ ಕಟಾಕ್ಷಕ್ಕೆ ನೀವು ಪ್ರಾಪ್ತರಾಗ್ತೀರಿ. ಓಂ ಕೃಷ್ಣಾಯ ನಮಃ. ಈ ರೀತಿಯಾಗಿ ಈ ಮಂತ್ರವನ್ನು ನೀವು ಮನೆಯಲ್ಲಿ ಜಪ ಮಾಡಿ. ಇನ್ನೊಂದು ಸಲ ಹೇಳ್ತೀನಿ ನೋಡಿ, ಓಂ ಕೃಷ್ಣಾಯ ನಮಃ. ಈ ರೀತಿಯಲ್ಲಿ ಇನ್ನೊಂದು ಸಲ ಮೂರು ಸಲ ಹೇಳ್ಬಿಡ್ತೀನಿ. ಓಂ ಕೃಷ್ಣಾಯ ನಮಃ. ಈ ರೀತಿಯಾಗಿ ನೀವು ನೂರ ಎಂಟು ಸಲ ಈ ಕೃಷ್ಣನ ಮಂತ್ರ ಜಪವನ್ನು ಮಾಡಿ, ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡಿ. ಈಗ ರಾಶಿಚಕ್ರ, ಯಾಕೆಂದರೆ ನಿಮ್ಮ ಮೇಷ ರಾಶಿಯವರಿಗೆ ರಾಶ್ಯಾಧಿಪತಿ ಮಂಗಳ ಗ್ರಹ. ರಾಶ್ಯಾಧಿಪತಿ ಮಂಗಳ ಗ್ರಹ ಎಂಟು ಎಂಟು ಎರಡು ಸಾವಿರದ ಹತ್ತೊಂಬತ್ತರಕ್ಕೆ ರಾಶಿ ಪರಿವರ್ತನೆ. ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಗ್ರಹಗಳ ಸಂಚಾರದ ಆಧಾರದ ಮೇಲೆ ನಾನು ನಿಮ್ಮ ಭವಿಷ್ಯವನ್ನು ತಿಳಿಸ್ತಾ ಇದ್ದೀನಿ. ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಬುಧ ಗ್ರಹ ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ ರಾಶಿ ಪರಿವರ್ತನೆ. ಹದಿನಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಶುಕ್ರ ಗ್ರಹ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹದಿನೇಳು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಸೂರ್ಯಗ್ರಹ ಕರ್ಕ ರಾಶಿಯಿಂದ ಸಿಂಹರಾಶಿಗೆ ತನ್ನ ಸ್ವಕ್ಷೇತ್ರಕ್ಕೆ ರಾಶಿ ಪರಿವರ್ತನೆ. ಇಪ್ಪತ್ತಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಮತ್ತೊಂದು ಸಲ ಬುಧಗ್ರಹ ಈ ಮಾಸದಲ್ಲಿ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ನೋಡಿ, ಗ್ರಹಗಳು ಹೇಗೆ ಸಂಚಾರ ಆಗ್ತಾ ಇದೆಯೋ ಹಾಗೆ ನಿಮ್ಮ ಜೀವನದಲ್ಲಿ ಏನು ವ್ಯತ್ಯಾಸಗಳಾಗುತ್ತೆ. ಸರ್ವಂ ಗ್ರಹಾಧೀನಂ ಜಗತ್, ಇಡೀ ಪ್ರಪಂಚವೇ ಗ್ರಹಗಳ ಆಡಳಿತದಲ್ಲಿ ನಾವಿದ್ದೀವಿ. ಆ ಗ್ರಹಗಳು ನಿಮಗೆ ಮಾಡಿರುವಂಥ ಕರ್ಮಾನುಸಾರ ಶುಭ ಮತ್ತು ಅಶುಭ ಫಲಗಳನ್ನು ಕೊಡ್ತಾರೆ. ಈಗ ನಿಮ್ಮ ರಾಶ್ಯಾಧಿಪತಿ ಮಂಗಳ ಗ್ರಹ ಪಂಚಮ ಸ್ಥಾನದಲ್ಲಿ ಸಿಂಹ ರಾಶಿಯಲ್ಲಿ ಎಂಟು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೇನಾಗುತ್ತೆ, ಉತ್ತಮವಾದಂತಹ ಮಕ್ಕಳು ಭಾಗ್ಯ ಆಗುತ್ತೆ. ಮಕ್ಕಳಿಲ್ವಲ್ಲಪ್ಪ ಅಂತ ಚಿಂತೆ ಮಾಡ್ತಿರೋರಿಗೆ, ಸ್ತ್ರೀಯರಿಗೆ ಗರ್ಭಧಾರಣೆ ಆಗುತ್ತೆ, ಗೌರವ ಹೆಚ್ಚಾಗುತ್ತೆ. ರಾಜಕೀಯ ವ್ಯಕ್ತಿಗಳಿಗಂತೂ ಗೌರವ ಹೆಚ್ಚಾಗುವಂಥದ್ದು. ಹೆಸರು, ನೇಮ್, ಸರ್ಕಾರಿ ಕೆಲಸದಲ್ಲಿರುವಂಥವರಿಗೆ, ಗೌರ್ಮೆಂಟ್ ಎಂಪ್ಲಾಯೀಸ್ ಅವರಿಗೆ ಪ್ರಮೋಷನ್ ಸಿಗುವಂಥದ್ದು. ಉದ್ಯೋಗದಲ್ಲಿ ಬಂಧು ಬಳಗದವರಿಂದ ಸ್ವಲ್ಪ ಕಲಹಗಳಾಗುತ್ತೆ, ಅದನ್ನು ಸಹ ಎಚ್ಚರಿಕೆಯನ್ನು ವಹಿಸಬೇಕು. ಅನಾವಶ್ಯಕ ಬೇಕಾಗೇ ಇರಲ್ಲ, ಆದರೂ ಅಂತಹ ಅನಾವಶ್ಯಕ ಚಿಂತೆಗಳಾಗುವಂಥದ್ದು ಎಚ್ಚರ. ದ್ವಿತೀಯಾಧಿಪತಿ ಬುಧ ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಸ್ವಂತ ಭೂಮಿ, ಮನೆ, ವಾಹನಗಳಿಂದ ಲಾಭ. ನಿಮ್ಮ ಮನೆಗಳಲ್ಲಿ ಒಳ್ಳೆ ಬಾಡಿಗೆ ಬರುವಂಥದ್ದು. ನಿಮ್ಮ ವಾಹನಗಳನ್ನು ನೀವೇನ ಬಾಡಿಗೆ ಕೊಡ್ತಾ ಇದ್ದರೆ ಆ ವಾಹನಗಳಿಂದ ರೆಂಟ್ ಧನ ಬರುವಂಥದ್ದು, ಭೂಮಿಯಿಂದ ಧನ ಬರುವಂಥದ್ದು, ಮನೆಯಿಂದ ಧನ ಬರುವಂತಹ ಯೋಗಗಳು ಉತ್ಪತ್ತಿಯಾಗುತ್ತೆ. ಸ್ತ್ರೀ ಸ್ನೇಹ ಸಿಗುವಂಥದ್ದು, ವ್ಯವಸಾಯದಿಂದ ಲಾಭ ಆಗುವಂಥದ್ದು. ಯಾರ್ಯಾರು ರೈತರಿದ್ದೀರಿ ಅವರಿಗೆ ವ್ಯವಸಾಯದಲ್ಲಿ ನೀವು ಮಾಡ ನೀವು ಬೆಳೆಯುವಂತಹ ತರಕಾರಿ ಆಗಿರ್ಬೋದು, ದಿನಸಿಗಳಾಗಿರ್ಬೋದು, ಅದು ಒಳ್ಳೆ ಲಾಭಕ್ಕೆ ಮಾರಾಟ ಆಗುವಂಥದ್ದು. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು. ವಿದ್ಯಾರ್ಥಿಗಳಿಗೂ ಸಹ ಈ ತಿಂಗಳು ತುಂಬ ಚೆನ್ನಾಗಿದೆ. ತಾಯಿಯಿಂದ ಅನುಕೂಲಗಳಾಗುವಂಥದ್ದು. ಯಾರ್ಯಾರು ಪ್ರೀತಿ, ಪ್ರೇಮ, ಲವ್ ಮಾಡ್ತಾಯಿದ್ದೀರಿ ಅವ್ರಿಗೆ ನಿಮ್ಮ ಲವ್ ಅನ್ನೋದು ಸಕ್ಸಸ್ ಆಗುತ್ತೆ. ಫ್ರೆಂಡ್ಶಿಪ್ ಡೇನೂ ಇದೆ. ಈ ವಾರದಲ್ಲಿ ನಿಮಗೆ ಸ್ನೇಹಿತರು ಸಹ ಸಿಗುವಂತಹ ಲಕ್ಷಣಗಳಿದೆ.
ಧೈರ್ಯ ಹೆಚ್ಚಾಗುವಂಥದ್ದು, ಶತ್ರುಗಳನ್ನು ನಿರ್ನಾಮ ಮಾಡುವಂಥ ಶಕ್ತಿ ನಿಮಗೆ ಹೆಚ್ಚಾಗುತ್ತೆ. ಮೇಷರಾಶಿಯೇ ಧೈರ್ಯದ ರಾಶಿ, ಕರೇಜ್. ಯಾರ್ಯಾರು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ನೀವು ಕೆಲಸ ಮಾಡ್ತಾ ಇರ್ಬೋದು, ಮಿಲ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿಗಳಾಗಿರ್ಬೋದು, ಅಗ್ನಿಶಾಮಕ ದಳದಲ್ಲಿ ಕೆಲಸ ಮಾಡುವಂಥವರು ಕೆಲಸದಲ್ಲಿರ್ಬೋದು, ಅವ್ರಿಗೆಲ್ಲ ನಿಮಗೆ ಧೈರ್ಯ ಅನ್ನೋದು ಹೆಚ್ಚಾಗುತ್ತೆ. ಯಾಕೆ ಅಂದರೆ ಮೇಷರಾಶಿಯವರು ಅಂದ್ರೇ ರಕ್ಷಣಾ ಕಾರ್ಯವನ್ನು ಮಾಡುವಂಥವರು. ನಿಮ್ಮ ನೀವು ಮಿಲ್ಟ್ರಿನಲ್ಲಿ ಇಲ್ಲದೆ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲದೆ ಇರ್ಬೋದು, ಅಟ್ಲೀಸ್ಟ್ ನಿಮ್ಮ ಮನೆನಾದರೂ ನೀವು ರಕ್ಷಣೆ ಮಾಡುವಂಥ ಶಕ್ತಿ ನಿಮಗೆ ಭಗವಂತ ಕೊಟ್ಟಿರ್ತಾನೆ. ಇತರ ಜಾತಿಯ ಸ್ತ್ರೀಯ ಜೊತೆಗೆ, ಅನ್ಯ ಜಾತಿ ಅಂತರ್ಜಾತಿಯ ಸ್ತ್ರೀಯ ಜೊತೆಗೆ ಲೈಂಗಿಕ ಸಂಪರ್ಕಗಳಾಗುವಂಥದ್ದು, ಅದು ನೀವು ನಿಮಗೆ ಬಿಟ್ಟಿದ್ದದು. ಅಂತರ್ಜಾತಿಯ ಸ್ತ್ರೀಯ ಜೊತೆಗೆ ಲೈಂಗಿಕ ಸಂಪರ್ಕಗಳಾಗುವಂಥದ್ದು, ಆಕಸ್ಮಿಕವಾಗಿ ಧನ ಪ್ರಾಪ್ತಿಯಾಗುವಂಥದ್ದು, ಎಲ್ಲೋದ್ರೂ ಅಲ್ಲಿ ಶಾಲು ಒದಿಸಿ ನಿಮಗೆ ಸನ್ಮಾನಗಳು ದೊರೆಯುವಂತಹ ಲಕ್ಷಣಗಳು. ಅವಿವಾಹಿತರಿಗೆ ವಿವಾಹ ಆಗುವಂತಹ ಯೋಗ. ನೋಡಿ, ನಿಮಗೆ ಶ್ರಾವಣ ಮಾಸದಲ್ಲಿ ಬಹಳ ಯೋಗಗಳು ಪ್ರಾಪ್ತಿಯಾಗುತ್ತೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಯಾರ ಜೊತೆಗೆ ನೀವು ಮಾಡ್ತಾ ಇದ್ದೀರಿ ಅವ್ರ ಜೊತೆಗೆ ಉತ್ತಮವಾಗಿರುತ್ತೆ. ನಿಮ್ಮ ಪತಿ ಪತ್ನಿಯಲ್ಲಿ ತುಂಬ ಚೆನ್ನಾಗಿ ಅನೋನ್ಯತೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಅದು ಸರಿ ಹೋಗುವಂಥದ್ದು. ಅಕಸ್ಮಾತ್ ನೀವೇನೋ ಜಗಳಗಳಾಡ್ಕೊಂಡು ಸಪ್ರೇಷನ್ ಆಗಿದ್ದರೆ, ಕೋರ್ಟ್ ಮೆಟ್ಲು ಏರಿದರೆ, ನೀವಿಬ್ಬರು ಸ್ವಲ್ಪ ಕುತ್ಕೊಂಡು ಮಾತುಕತೆ ಮಾತಾಡಿದ್ರೆ ಇಬ್ಬರೂ ಸಹ ಒಂದಾಗುವಂತಹ ಲಕ್ಷಣಗಳು ಈ ತಿಂಗಳಲ್ಲಿ ನಿಮಗೆ ಚೆನ್ನಾಗಿದೆ. ಮೇಷರಾಶಿಯಲ್ಲಿ ಯಾರ್ಯಾರು ಜನಿಸಿದ್ದೀರಿ ಅವ್ರಿಗೆ ಈ ಮಾಸ ಅತ್ಯಂತ ಉತ್ತಮವಾಗಿದೆ. ವಿದ್ಯಾರ್ಥಿಗಳಿಗೂ ಸಹ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಉತ್ಪತ್ತಿಯಾಗುವಂಥದ್ದು. ಯಾರ್ಯಾರು ಪ್ರೀತಿ ಪ್ರೇಮ ಮಾಡ್ತಾಯಿದ್ದೀರಿ ಅವ್ರಿಗೂ ಸಹ ಲವ್ ಲೈಫ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಆದರೆ ಈ ತಿಂಗಳಲ್ಲಿ ಸ್ವಲ್ಪ ನೀವು ಬೆಂಕಿಯಿಂದ ಅಪಾಯ ಸಂಭವ. ಸ್ತ್ರೀಯರು ಅಡುಗೆ ಮನೇಲಿ ಹೋಗಿ ಅಡುಗೆ ಮಾಡ್ತೀರಿ, ಬೆಂಕಿ ತುಂಬ ಎಚ್ಚರ. ಯಾವುದಂದ್ರೆ ಅದನ್ನು ಬಟ್ಟೆ ಕಾಟನ್ ಬಟ್ಟೆನೇ ಹಾಕ್ಕೊಳ್ಳಿ ಅಡುಗೆ ಮನೆಯಲ್ಲಿ. ಬೆಂಕಿ ಅಡುಗೆ, ಯಾಕೆಂದರೆ ಸ್ತ್ರೀಯರು ಜಾಸ್ತಿ ಬೆಂಕಿಯ ಜೊತೆಗೆ ದಿನಾ ಬೆಳಗ್ಗೆ ಎದ್ದರೆ ಅಡುಗೆಗಳು ಮಾಡುವಂಥದ್ದು. ಗ್ಯಾಸ್ ವಿಚಾರದಲ್ಲಿ ಎಚ್ಚರವನ್ನು ವಹಿಸಿ. ನಿಮಗೆ ಯಾರು ಮೇಷರಾಶಿಯ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಬೆಂಕಿಯಿಂದ ಅಪಾಯಗಳಾಗುವಂತಹ ಸಂಭವ. ಸಿಲ್ಕ್ ಬಟ್ಟೆನೋ ಪಾಲಿಸ್ಟರ್ ಬಟ್ಟೆನೋ ಹಾಕ್ಕೊಂಡು ಅಡುಗೆ ಮನೆಗೆ ಹೋಗಬೇಡಿ. ಚಿಕ್ಕ ಹೆಣ್ಮಕ್ಳಾಗಿರ್ಬೋದು, ದೊಡ್ಡ ಮಾತೆಯರಾಗಿರ್ಬೋದು, ತಂದೆಗೆ ಅನಾರೋಗ್ಯ ಆಗುವಂತಹ ಸಂಭವ. ನೀವೇನು ಮಾಡಬೇಕು, ಮೇಷರಾಶಿಯವರು ನಿಮ್ಮ ಜೀವನ ಶೈಲಿಯನ್ನು ನೋಡ್ಕೊತಾನೂ ನಿಮ್ಮ ತಂದೆಯನ್ನು ಕಡೆ, ನಿಮ್ಮ ಅಥವಾ ನಿಮ್ಮ ತಂದೆಯ ಸಮಾನರು ಯಾರಾದರೂ ಆಗಿರ್ಬೋದು, ಅವ್ರ ಕಡೆ ಸ್ವಲ್ಪ ಗಮನವನ್ನು ಕೊಡಿ. ಅವರಿಗೆ ಅನಾರೋಗ್ಯ ಆಗುವಂತಹ ಲಕ್ಷಣಗಳು.
ಕೋರ್ಟ್ ಕೇಸ್ ಏನಾರು ಇದ್ದರೆ ಸೆರೆವಾಸ ಆಗುವಂಥದ್ದು, ಅಪಘಾತಗಳಾಗುವಂಥದ್ದು. ವಾಹನವನ್ನು ನೀವು ಚಾಲನೆ ಮಾಡ್ತಾಯಿದ್ರೆ ಎಚ್ಚರ, ಡ್ರೈವರ್ಸ್ ಅವ್ರಿಗೆ ತುಂಬ ಎಚ್ಚರ. ನಿಮ್ಮ ಸ್ವ ಸ್ವಂತ ವಾಹನವನ್ನು ಚಾಲನೆ ಮಾಡುವಂಥವರು ಮೈಯೆಲ್ಲ ಕಣ್ಣಿಟ್ಕೊಂಡು ವಾಹನವನ್ನು ಚಾಲನೆ ಮಾಡಬೇಕು. ಚಿನ್ನದಿಂದ ನಷ್ಟ ಆಗುವಂತಹ ಲಕ್ಷಣಗಳು. ಸರ್ಕಾರದಿಂದ ನಿಮಗೆ ಗೌರವಗಳು ಸಿಗುವಂಥದ್ದು. ಏನಾದರೂ ಮೆಡಲ್ಸ್, ಯಾರಾದರೂ ಮಿಲಿಟ್ರಿ ಆಫೀಸರ್ಸ್ ಇದ್ದರೆ ಏನು ಮಾಡ್ತಾರೆ ಅವ್ರಿಗೆಲ್ಲ ಮೆಡಲ್ಸ್ ಅಲ್ವಾ, ಅವ್ರಿಗೆ ಕೊಡುವಂಥದ್ದೇ ಮೆಡಲ್ಸ್. ಆ ಥರ ಎಲ್ಲ ನಿಮಗೆ ಗೌರವಗಳು ಸಿಗುವಂಥ. ಪೊಲೀಸ್ ಆಫೀಸರ್ಸ್ಗೂ ಅಷ್ಟೇ ಏನು ಕೊಡ್ತಾರೆ, ಮೆಡಲ್ಸ್ ಕೊಡ್ತಾ ಇರ್ತಾರೆ. ಅದೆಲ್ಲ ನಿಮಗೆ ಪ್ರಾಪ್ತಿಯಾಗುವಂಥದ್ದು. ನೀವೇನಾದರೂ ಒಂದು ಜಡ್ಜ್ ಆಗಿದ್ದರೆ ಅಥವಾ ಲಾಯರ್ಸ್ ಆಗಿದ್ದರೆ ನಿಮಗೂ ಸಹ ಉದ್ಯೋಗದಲ್ಲಿ ಪ್ರಮೋಷನ್ಸ್ ಸಿಗುವಂಥದ್ದು. ಜೀವನದಲ್ಲಿ ವೈರಾಗ್ಯ ಅನ್ನೋದು ಹೆಚ್ಚಾಗುವಂಥದ್ದು. ರಾಜಕೀಯ ವ್ಯಕ್ತಿಗಳಿಗೆ ಒಳ್ಳೆ ಪೋಸ್ಟ್ ಸಿಗುವಂಥದ್ದು. ಸೆಂಟ್ರಲ್ ಗೌರ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರ್ಬೋದು, ರಾಜಕೀಯ ಎಂ ಪಿಗಳೆಲ್ಲ ಸೆಂಟ್ರಲ್ ಗೌರ್ಮೆಂಟ್, ಎಮ್ ಎಲ್ ಎಗಳೆಲ್ಲ ಸ್ಟೇಟ್ ಗೌರ್ಮೆಂಟ್ ಅಲ್ವಾ. ತಂದೆಗೆ ಅನಾರೋಗ್ಯ ಆಗುವಂತಹ ಲಕ್ಷಣಗಳಿದೆ. ಹಿರಿಯರಿಗೆ ಆರೋಗ್ಯದಲ್ಲಿ ತೊಂದರೆ. ನಿಮ್ಮ ಮನೇಲಿ ಯಾರೇ ಆಗಲಿ ಸ್ವಲ್ಪ ಸೀನಿಯರ್ ಸಿಟಿಸನ್ಸ್ ಅಥವಾ ಎಲ್ಡರ್ಲಿ ಪರ್ಸನ್ಸ್ ಅವ್ರಿಗೆ ಅವರ ಆರೋಗ್ಯದ ಕಡೆಯೂ ನೀವು ಸಹ ನೋಡಿಕೊಳ್ಳುವಂಥ ಅವಶ್ಯಕತೆ ಬೇಕಾಗುತ್ತೆ. ನಿಮ್ಮ ರಾಶಿಯಿಂದ ಪಂಚಮ ಚತುರ್ಥ ರಾಶಿಯಲ್ಲಿ ಶುಕ್ರ ಮತ್ತು ಬುಧನ ಸಂಯೋಗದಿಂದ ನಿಮಗೆ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿಯಾಗುತ್ತೆ. ರವಿ ಬುಧನ ಸಂಯೋಗ ಆಗೋದ್ರಿಂದ ಬುಧಾದಿತ್ಯ ಯೋಗ ಅನ್ನುವಂಥದ್ದು ಈ ತಿಂಗಳಲ್ಲಿ ಆಗೋದ್ರಿಂದ ನಿಮಗೆ ಹಣಕಾಸಿಗೆ ಯಾವುದೂ ತೊಂದರೆಗಳಿರಲ್ಲ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೆಚ್ಚಾಗುವಂತಹ ಲಕ್ಷಣಗಳಿದೆ. ಅದಕ್ಕೆ ಮೇಷರಾಶಿಯವರಿಗೆ ಈ ಮಾಸದಲ್ಲಿ ಟೋಟಲಿ ಒಂದು ನೈಂಟಿ ಪರ್ಸೆಂಟ್, ನೂರಕ್ಕೆ ತೊಂಬತ್ತು ಪರ್ಸೆಂಟು ಭಾಳ ಅನುಕೂಲಗಳಿದೆ. ನೀವು ಸ್ವಲ್ಪ ಗುರುಶಾಂತಿಯನ್ನು ಈ ವಾರದಲ್ಲಿ ನೀವು ಮಾಡಿದ್ರೆ ಇನ್ನು ಬಹಳ ಅನುಕೂಲಗಳು ನಿಮಗೆ ಆಗುವಂತಹ ಲಕ್ಷಣಗಳಿದೆ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿ, ಎಲ್ಲರೂ ನಿಮ್ಮ ಸ್ನೇಹಿತರಿಗೆ ಇದು ಜ್ಯೋತಿಷ್ಯ ಕಾರ್ಯಕ್ರಮ, ಈ ವಿಡಿಯೋನ ಶೇರ್ ಮಾಡಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.